ಹರೇ ಶ್ರೀನಿವಾಸ Anisike ಚಾನಲ್ಗೆ ಸ್ವಾಗತ. ಹೊಸೊಬ್ರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ಎಂಕರೇಜ್ಮೆಂಟ್ ಸಿಗುತ್ತೆ ನನಗೆ. ನೋಡಿ, ನಾನಿವತ್ತು ಹೇಳಬೇಕು ಅಂದ್ಕೊಂಡಿರೋ ವಿಷಯ ಏನು ಅಂತಂದರೆ, ಕೆಲವರು ತುಂಬ ಅನಾವಶ್ಯಕ ಖರ್ಚುಗಳನ್ನ ಮಾಡ್ಕೊಳ್ತಾ ಇರ್ತಾರೆ, ಮಿತಿಮೀರಿ ಸಾಲಗಳು ಮಾಡ್ಕೊಳ್ತಿರ್ತಾರೆ. ಆಮೇಲೆ ಕಡೆಗೆ ಏನು ಮಾಡಬೇಕು ಅಂತ ಅರ್ಥ ಆಗದೆ ಸೂಸೈಡ್ ಮಾಡ್ಕೊಳ್ತಾರೆ, ಇಲ್ಲಾಂದರೆ ಮನೆ ಬಿಟ್ಟು ಹೊಟ್ಟೋಗ್ತಾರೆ. ಆ ಥರ ಎಲ್ಲ ಮಾಡ್ಕೊಳ್ಬಾರ್ದು ಅಂತಂದರೆ ನಾವು ನಮ್ಮ ಲಿಮಿಟ್ ಏನು ಅನ್ನೋದನ್ನು ತಿಳ್ಕೊಳ್ಬೇಕು. ನಮಗೆ ಏನು ಅಗತ್ಯ ವಸ್ತುಗಳಿರುತ್ತೆ, ನಮ್ಗೆ ಅವಶ್ಯಕತೆ ಏನಿದೆ ಅದಕ್ಕೆ ಮಾತ್ರ ನಾವು ಖರ್ಚು ಮಾಡಿದ್ರೆ ನಾವು 2000 ಇದ್ದರೆ 1000 ಕೂಡಿಡಬಹುದು ಕೂಡ. ಅದು ಹೇಗೆ? ಮತ್ತು ಅನಾವಶ್ಯಕ ಖರ್ಚುಗಳು, ಅನಾವಶ್ಯಕ ಇಲ್ಲದೇ ಇರುವಂಥ ಖರ್ಚುಗಳು ತುಂಬ ಆಗ್ತಾ ಇರುತ್ತೆ ನಮ್ಮ ಜೀವನದಲ್ಲಿ. ಅದೇನು ಇಂತಹ ಒಂದು ಕೆಲವೊಂದು ವಿಷಯಗಳನ್ನ ನಿಮಗೆ ತಿಳಿಸ್ಕೊಡ್ಬೇಕು ಅಂದ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನಿಮಗೂ ಯೂಸ್ ಆಗುತ್ತೆ ಜೀವನದಲ್ಲಿ. ಇದನ್ನು ನೋಡಿದ್ರೆ ಹೇಗೆ ಖರ್ಚು ಕಮ್ಮಿ ಮಾಡ್ಕೊಳ್ಬಹುದು ಅನ್ನೋ ವಿಷಯದ ಬಗ್ಗೆನೂ ಹೇಳ್ತಿದ್ದೀನಿ. ಸೊ ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಅದೇನು ಅನ್ನೋದನ್ನು ತಿಳಿಸ್ತೀನಿ ನಿಮಗೆ. ಸಾಲ ಯಾಕೆ ಮಾಡ್ಕೊಳ್ತಾರೆ ಅಂತಂದರೆ, ಇನ್ನೊಬ್ಬ ವ್ಯಕ್ತಿ ನೋಡ್ತಾನೆ, ಅವನೇನೋ ತೊಗೊಳ್ತಾನೆ. ಎಕ್ಸಾಂಪಲ್ ಈ ಕಾರು ಅಂತ ಇಟ್ಕೊಳ್ಳಿ, ಅವನಿಗೆ ಸ್ಯಾಲ್ರಿ ಜಾಸ್ತಿ ಇರುತ್ತೆ ಮತ್ತು ತುಂಬ ದೂರ ಇರುತ್ತೆ ಆಫೀಸು ಅಂತ ಇಟ್ಕೊಳ್ಳಿ. ಮನೆಯಿಂದ ಆಫೀಸ್ಗೆ ಧೂಳು ಮತ್ತು ಟ್ರಾಫಿಕ್ಕು, ಯಾಕೆ ಸುಮ್ಮನೆ ಟೂ ವೀಲರಲ್ಲಿ ಹೋಗಬೇಕು, ಕಾರಲ್ಲಿ ಹೋಗೋಣ ಅಂಥೇಳಿ ಅಂದ್ಕೊಳ್ತಾನೆ. ಮತ್ತು ಮಂತ್ಲಿ ಮಂತ್ಲಿ EMIಗೆಲ್ಲ ಸರಿ ಹೋಗುತ್ತೆ, ಸ್ಯಾಲ್ರಿ ಜಾಸ್ತಿ ಇರೋದ್ರಿಂದ ಅವನಿಗೇನು ಬರ್ಡನ್ ಇರೋದಿಲ್ಲ. ಹಾಗಾಗಿ ಅವ್ನು ಕಾರ್ ತೊಗೊಳ್ಬೇಕು ಅಂದ್ಕೊಳ್ತಾನೆ, ತೊಗೊಳ್ತಾನೆ. ಆದರೆ ಈ ವ್ಯಕ್ತಿ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಅವನು ತೊಗೊಂಡಿದ್ದಾನೆ ಕಾರು, ನನಗೇನು ಕಮ್ಮಿ, ನಾನು ತೊಗೋತೀನಿ ಅಂತಾನೆ. ಆದರೆ ಈ ವ್ಯಕ್ತಿಗೆ ಅಷ್ಟೊಂದು ಸಂಬಳ ಇರಲ್ಲ, ಅದನ್ನು ಅರ್ಥನೇ ಮಾಡ್ಕೊಳ್ಳಲ್ಲ. ತುಂಬ ಜನ ಅದೇ ತಪ್ಪು ಮಾಡ್ತಾ ಇರೋದು. ಆ ವ್ಯಕ್ತಿ ಹತ್ರ ಅದಿದೆ ನಾನು ತೊಗೋತೀನಿ, ಈ ವ್ಯಕ್ತಿ ಹತ್ರ ಇದಿದೆ ನಾನು ತೊಗೋತೀನಿ, ನನಗೇನು ಕಮ್ಮಿ. ನೋಡಿ, ತುಂಬ ಜನ ತಪ್ಪು ಮಾಡ್ತಿರೋದು ಇದೇ ಥರನೇ. ಆ ಥರ ಮಾಡಬಾರ್ದು. ನಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ಅದಕ್ಕೆ ಕೈ ಹಾಕಬೇಕೇ ಹೊರತಾಗಿ, ಇಲ್ಲ ಅಂದರೆ ಅದನ್ನು ನಾವು ತೊಗೊಳ್ಬಾರ್ದು. ಈ ಕಾರು ದೊಡ್ಡ ವಸ್ತು ಆಯಿತು, ಕೆಲವರು ಸಣ್ಣ ಸಣ್ಣ ವಸ್ತುಗಳು, ಫ್ಲವರ್ ವಾಸ್ ಅವ್ರ ಮೇಲೆ ಇದೆ ಎಷ್ಟು ಚೆನ್ನಾಗಿದೆ ಅಂತ ತೊಗೊಳ್ತಾರೆ. ಇನ್ನು ಕೆಲವರು ತೊಗೊಂಬಿಟ್ಟು ಧೂಳು ಹೊಡೆಸ್ತಾ ಇರ್ತಾರೆ, ಅದನ್ನು ನೀಟಾಗಿ ಕೂಡ ಮೇಂಟೈನ್ ಮಾಡಲ್ಲ.
ಇಂಥ ಇದಕ್ಕೆ ಯಾಕೆ ತೊಗೊಳ್ಬೇಕು? ಫಸ್ಟ್ ಆಫ್ ಆಲ್ ನಾನೇನು ಹೇಳ್ತೀನಿ ಅಂತಂದರೆ, ಯಾವುದಾದ್ರೂ ವ್ಯಕ್ತಿ ನೋಡಿ ಅದನ್ನು ತೊಗೊಳ್ಬೇಕು ಅಂದ್ಕೋಬೇಡ್ರಿ, ವಸ್ತುಗಳನ್ನ ತೊಗೊಳ್ಬೇಕು ಅಂದ್ಕೋಬೇಡ್ರಿ. ಒಳ್ಳೆ ಗುಣ ಇತ್ತಾ ಅದನ್ನು ನೋಡಿ ಕಲೀರಿ, ನಾವು ತಿದ್ಕೊಳ್ಳೋಣ, ನಾವು ಆ ಥರ ಇರೋಣ, ಒಳ್ಳೆ ವ್ಯಕ್ತಿ ಅನ್ಸ್ಕೊಳ್ಳೋಣ ಅಂತ ಅನ್ಕೋಬೇಕೇ ಹೊರತಾಗಿ ಯಾರೋ ಒಬ್ಬರು ಏನೋ ತೊಗೊಂಡ್ರು ಅಂತ ತೊಗೊಳ್ಳೋದಲ್ಲ. ಆ ಥರ ನೀವು ಮಾಡಿದ್ರೆ ಖಂಡಿತ ನಿಮ್ಮ ದುಡ್ಡನ್ನು ನೀವು ಉಳಿಸ್ಕೊಳ್ಬಹುದು. ಇನ್ನೊಂದೇನು ಅಂದರೆ, ನನಗೆ ಇಷ್ಟು ಸ್ಯಾಲ್ರಿ ಬರುತ್ತೆ. ಎಕ್ಸಾಂಪಲ್ ಏನು ಅಂದರೆ, ನನ್ನ ಫ್ರೆಂಡ್ ನಂಗೆ ಹೇಳ್ತಿದ್ಲು, ಯಾವಾಗಲೂ ಎಕ್ಸಾಂಪಲ್ ಕೊಟ್ಟು ಹೇಳ್ತಿದ್ಲು, ನೋಡು ನಮ್ಮಮ್ಮ ನನಗೆ ಹೇಳ್ತಿದ್ರು, ನನಗೆ 2,500 ನನ್ನ ಗಂಡ ತಂದು ಕೊಟ್ಟರೆ 500 ರೂಪಾಯಿ ನಂದಲ್ಲ. ಈಗ ನನ್ನ ಗಂಡ 2,000 ತಂದು ಕೊಟ್ಟರೆ ಅದರಲ್ಲಿ ಜೀವನ ಮಾಡ್ತಿರ್ಲಿಲ್ವಾ? ಹಾಗೆಯೇ ನಮಗೆ ಬರೋ 2,500ದಲ್ಲಿ 500 ರೂಪಾಯಿ ನಂದಲ್ಲ, ನನ್ನ ಗಂಡ ತಂದೆ ಕೊಟ್ಟಿಲ್ಲ ಅಂಥೇಳಿ ಎತ್ತಿಟ್ಬಿಡೋಳಂತವಳು ಪಕ್ಕದಲ್ಲಿ ಎತ್ತಿಟ್ಟು 2,000ದಲ್ಲೇ ಜೀವನ ಮಾಡ್ತಿದ್ಲಂತೆ ನನ್ನ ಫ್ರೆಂಡು. ಈಗಲೂ ಅದೇ ಥರ ಮಾಡ್ತಾಳವಳು. ಮತ್ತು ಲೆಕ್ಕ ಬರೆದಿಡ್ತಾಳೆ ಪಿನ್ ಟು ಪಿನ್, ನಾನೇನು ಖರ್ಚು ಮಾಡಿದೆ, ಏನು ತೊಗೊಂಡೆ, ಅದಕ್ಕೆ ಎಷ್ಟು ರೇಟ್ ಆಯಿತು, ಮತ್ತು ನಾನೇನಾದರೂ ದುಡ್ಡು ಅಂದರೆ ತೆಗೆದಿಟ್ಟಿದ್ರಲ್ಲಿ ಏನಾದರೂ 100, 500 ಅಥವಾ 200 ರೂಪಾಯಿ ಅಂದರೆ ತೊಗೊಂಡ್ಲು ಅವಳು ಸ್ವಂತ ಖರ್ಚಿಗೆ ಅಂದರೆ, ಮತ್ತೆ ಅದನ್ನು ಸೇರಿಸೋವರೆಗೂ ಸುಮ್ಮನಿರ್ತಿರ್ಲಿಲ್ಲ ಅವಳು. ಅಷ್ಟು ಪರ್ಟಿಕ್ಯುಲರಾಗಿರ್ತಿದ್ಲು ದುಡ್ಡಿನ ವಿಷಯದಲ್ಲಿ. ಬರೆದಿಡೋದ್ರಿಂದ ನಾವೇನೇನು ತೊಗೊಂಡ್ವಿ ಅನ್ನೋದು ನೆನಪು ಇರುತ್ತೆ, ಮತ್ತು ಎಷ್ಟು ಖರ್ಚು ಮಾಡಿದ್ವಿ, ದಿನಕ್ಕೆ ಎಷ್ಟು ಖರ್ಚಾಯಿತು, ತಿಂಗಳಿಗೆ ಎಷ್ಟು ಖರ್ಚಾಯಿತು, ಪ್ರತಿಯೊಂದು ಲೆಕ್ಕ ಇರುತ್ತೆ. ಆಮೇಲೆ ಅದು ಆ ಲೆಕ್ಕ ನೋಡಿಬಿಟ್ಟು ನಾವು ಯಾವುದ್ರಲ್ಲಿ ಉಳಿಸ್ಬಹುದು, ನಾವು ಯಾವುದ್ರಲ್ಲಿ ಕಂಟ್ರೋಲ್ ಮಾಡಬಹುದು ಖರ್ಚನ್ನು ಅನ್ನೋದನ್ನು ನಾವು ಲೆಕ್ಕ ಹಾಕಿ ಜೀವನ ಮಾಡಿದ್ರೆ ಖಂಡಿತ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ, ನಾನು ಮದುವೆ ಆದಾಗಿಂದ ನನ್ನ ಗಂಡನ ಹತ್ರ ಅದಕ್ಕೆ ಕೊಡಿಸಿ ಇದು ಕೊಡಿಸಿ ಅಂತ ಹೇಳೇ ಇಲ್ಲ. ಯಾಕಂದರೆ ನನಗೇನು ಬೇಕು ಅನ್ನೋದು ನನ್ನ ಗಂಡಂಗೆ ಗೊತ್ತು. ಇನ್ನೊಂದೇನು ಅಂದರೆ, ನನ್ನ ಗಂಡಂಗೆ ಯಾವಾಗಲೂ ಹೇಳ್ತಿದ್ದೆ, ನೋಡಿ ನನಗೆ ಬಟ್ಟೆಗಳು ಬೇಡ, ಬೇಕಾಷ್ಟಿದೆ ಬಟ್ಟೆಗಳು, ಎಷ್ಟು ಅಂತ ಹಾಕ್ಕೊಳ್ಳೋದು, ಹೊಸ ಬಟ್ಟೆಗಳನ್ನ ಎತ್ತಿಟ್ಟಿರ್ತೀನಲ್ಲ ಹಬ್ಬಕ್ಕೆ ಅದೇ ಬಟ್ಟೆನೇ ಹಾಕ್ಕೊಳ್ಳೋದು, ಅದನ್ನು ಡೈಲಿ ಯೂಸ್ಗೆ ಅಂತ ಬೇರೆ ಬಟ್ಟೆ ಎತ್ತಿಟ್ಕೋಬೇಕು, ಹಬ್ಬಕ್ಕೆ ಅಂತ ಹೊಸ ಬಟ್ಟೆಗಳು ಬೇರೆ ಎತ್ತಿಟ್ಕೊಂಡಿರಬೇಕು. ಹಬ್ಬ ಬಂದ ಅದೇ ಉಟ್ಕೊಳ್ಳೋಣಂತೆ. ವರ್ಷಕ್ಕಿಲ್ಲ ಅಂದರೆ ವರ್ಷಕ್ಕೆ 2-3 ಅಂದರೆ ತುಂಬ ಇಂಪಾರ್ಟೆಂಟ್ ಹಬ್ಬಗಳಿಗೆ ಮಾತ್ರ ತೊಗೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಅದನ್ನು ಬಿಟ್ಟು ಪ್ರತಿ ತಿಂಗಳು ಒಂದೊಂದು ಬಟ್ಟೆ ತೊಗೊಳ್ಳೋದು, ಒಂದೊಂದು ಸೀರೆ ತೊಗೊಳ್ಳೋಣ ಅಂದ್ಕೊಳ್ಳೋದು, ಅದು ತುಂಬ ದುಂದು ವೆಚ್ಚ ಅಲ್ವಾ? ಆ ಥರನೂ ಮಾಡ್ಕೋಬಾರ್ದು. ಇನ್ನು ಹೊರಗಡೆ ತಿನ್ನೋದು ಅಂತ ಹೇಳ್ತೀರ, ತುಂಬ ಜನ ಮನೇಲಿ ಮಾಡ್ಕೊಳ್ಳೋದ್ರಕ್ಕಿಂತ ಹೊರಗಡೆ ತಿನ್ನೋದೇ ಜಾಸ್ತಿ ಆಗೋಗಿದೆ ಇವಾಗ.
ಮತ್ತು ಬೇರೆಯವ್ರಿಗೂ ಕೊಡಬೇಕು, ಕೊಡಿಸ್ಬೇಕು ಅಂದ್ಕೊಳ್ತೀರ, ಪ್ರೆಸ್ಟೀಜ್ ಇಶ್ಯೂ ಅಂದ್ಕೊಳ್ತೀರ. ಆ ಥರನೂ ಅಂದ್ಕೊಳ್ಬೇಡಿ. ಸರಿ, ತೊಗೊಂಡ್ರೆ ಸ್ಟ್ರೀಟ್ ಫುಡ್ ತೊಗೊಳ್ಳಿ, ತುಂಬ ರುಚಿ ಇರುತ್ತೆ. ನಾನು ಹೇಳೋದು ನನ್ನ ಎಕ್ಸ್ಪೀರಿಯೆನ್ಸ್ ಕೂಡ. ಯಾಕೆ ಅಂತಂದರೆ ಹೋಟ್ಲಲ್ಲಿ ಕೆಲವೊಂದು ಫುಡ್ಡುಗಳು, ಚೈನೀಸ್ ಫುಡ್ಡು, ಗೋಬಿ ಮಂಚೂರಿ ಇರಬಹುದು, ಇನ್ನು ಕೆಲವು ಫುಡ್ಡುಗಳೆಲ್ಲ ನಿಮಗೆ ಬೀದಿಲಿ ಅಂದರೆ ಸ್ಟ್ರೀಟ್ ಫುಡ್ಡಲ್ಲಿ ಏನು ಟೇಸ್ಟ್ ಕೊಡ್ತಾರೆ ಆ ಟೇಸ್ಟು ನಿಮಗೆ 5 ಸ್ಟಾರಲ್ಲಾಗಲಿ 3 ಸ್ಟಾರಲ್ಲಾಗಲಿ ಮಾಮೂಲಿ ಹೋಟೆಲ್ಸ್ಗಳಲ್ಲಾಗಲಿ ನಿಮಗೆ ಆ ಟೇಸ್ಟ್ ಇರಲ್ಲ. ಯಾಕೆ ಅಂತಂದರೆ ಅವರು ಒಳ್ಳೆ ಟೇಸ್ಟ್ ಕೊಡ್ತಾರೆ, ತುಂಬ ರುಚಿಯಾಗೂ ಇರುತ್ತೆ. 35-40 ರೂಪಾಯಲ್ಲಿ ನೀವು ತೊಗೋಬಹುದು ಏನಾದರೂ ಹಾಫ್ ಪ್ಲೇಟು, ಇಲ್ಲ 60 ರೂಪಾಯಿ ಆಗಬಹುದು. ಅದೇ ನೀವು ಹೋಟ್ಲಲ್ಲಿ ತೊಗೊಂಡ್ರೆ ಎಷ್ಟು ಖರ್ಚು ಜಾಸ್ತಿ ಅಲ್ವಾ? ನಾವು ಈ ಥರ ಸಣ್ಣ ಸಣ್ಣ ವಿಷಯದಲ್ಲೂ ನಾವು ಉಳಿಸ್ತಾ ಬಂದರೆ ಎಷ್ಟು ದುಡ್ಡು ಉಳಿಸ್ಕೋಬಹುದು ಗೊತ್ತಾ ನಿಮಗೆ? ಇನ್ನೊಂದೇನು ಅಂದರೆ ಹುಂಡಿ ತಂದಿಟ್ಕೊಳ್ಳಿ, ಯಾರೇ ದುಡ್ಡು ಕೊಟ್ಟರು ಅದರಲ್ಲಿ ಹಾಕ್ತಾ ಬನ್ನಿರಿ. 10 ರೂಪಾಯಿ ಇರ್ಬೋದು, 50 ರೂಪಾಯಿ ಇರಬಹುದು, ನಿಮ್ಮ ಕೈಯಲ್ಲಿ ಏನಿರುತ್ತೆ ಯಾರಾದರೂ ಕೊಟ್ಟಿದ್ದು ಅದರಲ್ಲಿ ಹಾಕಿ ಒಂದು. ಇನ್ನು ಏನಾದರೂ ತರಕಾರಿ ತರಕ್ಕೆ ಹೋಗಿದ್ರಿ, ಅದರಲ್ಲಿ ಏನಾದರೂ ಸ್ವಲ್ಪ ಉಳೀತು, ಅದನ್ನು ಆ ಹುಂಡಿಗೆ ಹಾಕಿರಿ. ಆಮೇಲೆ ನಿಮ್ಗೆ ಅಗತ್ಯ ಇದೆ ಅಂದಾಗ, ನಮ್ಮ ಕೈಯಲ್ಲಿ ಏನೂ ದುಡ್ಡಿಲ್ಲ ಅಂದಾಗ ಆ ಹುಂಡಿಯಿಂದ ತೊಗೊಳ್ಬಹುದಲ್ವ? ಈ ಥರ ಎಷ್ಟೋ ವಿಷಯಗಳಲ್ಲಿ ಎಷ್ಟೋ ಒಂದು ನಾವು ಖರ್ಚು ಮಾಡೋ ಇದರಲ್ಲಿ ನಾವು ಉಳಿಸ್ಕೊಳ್ಬಹುದು. ಚಿಲ್ಲರೆ ಅಲ್ವಾ ಅಂತ ಎಲ್ಲೋ ಇಟ್ಬಿಡ್ತೀವಿ, ಇಲ್ಲ ಚಾಕ್ಲೇಟ್ ತೊಗೊಂಬರ್ತೀವಿ ಆ ದುಡ್ಡಲ್ಲಿ. ಅದೇ ನಾವು ಅದನ್ನು ಹುಂಡಿಗೆ ಹಾಕ್ತಾ ಬಂದರೆ ನೀವು ಒಂದು ತಿಂಗಳು ಬಿಟ್ಟು ನೋಡಿ 1000 ಆಗಿರಬಹುದು ನಾವು ಕೂಡಿಡೋ ದುಡ್ಡು ಚಿಲ್ಲರೆಗಳು, ಅಥವಾ 500 ರೂಪಾಯಿ ಆಗಬಹುದು ಅಲ್ವಾ? ನಾವು ಯಾವತ್ತೂ ಕೂಡಿಡೋದು ಕಲಿಬೇಕು. ನಾವು ಕೂಡಿಡಬೇಕು, ಮಕ್ಳಿಗೂ ಹೇಳ್ಕೊಡ್ಬೇಕು ಕೂಡಿಡೋದನ್ನು. ಒಳ್ಳೆಯ ಅಭ್ಯಾಸ ಕೂಡ ಅದು. ಇಷ್ಟು ನನಗೆ ತಿಳಿದಿದ್ದೆ ನಿಮಗೆ ಹೇಳಿದ್ದೀನಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ ನಾನು ಇಷ್ಟೆಲ್ಲ ಹೇಳಿದೆ ಅಂಥೇಳಿ. ಯಾಕೆ ಅಂತಂದರೆ ತುಂಬ ಜನ ಮಾಡ್ತಾ ಇರೋ ತಪ್ಪೇ ಅದು. ನಾವು ಇನ್ನೊಬ್ರನ್ನ ನೋಡಿ ಸುಮ್ಮನೆ ಅನಾವಶ್ಯಕ ಖರ್ಚುಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಏನೋ ಹೇಳ್ತಾರಲ್ಲ, ಹುಲಿ ನೋಡಿ ನರಿ ಬರೆ ಹಾಕೋತು ಅಂತ, ಆ ಥರ ನಮ್ಮ ಜೀವನ ಆಗಬಾರ್ದು. ಹಾಗಾಗಿ ಹೇಳಿದ್ದೀನಿ ನಿಮಗೆ, ಶುಕ್ರವಾರ ದಿನ ಬೇರೆ, ಏನೋ ದುಡ್ಡನ್ನು ಹೇಗೆ ಉಳಿಸ್ಕೊಳ್ಬಹುದು, ಹೇಗೆ ನಮ್ಮ ಖರ್ಚನ್ನು ಕಂಟ್ರೋಲ್ ಮಾಡ್ಕೋಬಹುದು ಅಂತ ನಂಗೆ ತಿಳಿದಿದ್ದು ನಾನು ನಿಮಗೆ ಹೇಳಿದ್ದೀನಿ. ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ.